ನಗರಸಭೆ ಆಡಳಿತ ಯಂತ್ರಕ್ಕೆ ಚುರುಕು ಮುಟ್ಟಿಸುವವರ್ಯಾರು? ನಗರಸಭೆಯ ಕೆಲಸ ಸಾರ್ವಜನಿಕರ ಕೆಲಸ ವಿಳಂಬದ ಬಗ್ಗೆ ನಾಗರಿಕರೊಬ್ಬರು ಮಾತನಾಡುವ ಆಡಿಯೋ ವೈರಲ್, ನೀವೇ ಕೇಳಿ.
ನಮಸ್ಕಾರ.
ನಮಸ್ಕಾರ ಅಣ್ಣ, ಹೇಳ್ರಿ.
ಏನ್ ಸಮಯ, ಏನ್ ಸಮಾಚಾರ? ಆರಾಮಿದ್ರ?
ಹ್ಞೂ ಅಣ್ಣ.
ಪೂಜೆ ಎಲ್ಲ ಆಯ್ತಾ?
ಹ್ಞೂ ಅಣ್ಣ, ಇನ್ನೇನ್ ದೇವಸ್ಥಾನ ಬೇಗ ಟೈಮ್ ಅದ, ಜನ ಕಮ್ಮಿ ಅಣ್ಣ.
ಮತ್ತೆ ನಮ್ಮ ಮುನ್ಸಿಪಾಲ್ಟಿದು ಏನಾದ್ರು ವಿಶೇಷ ಇದ್ರೆ ಹೇಳ್ರಿ.
ಅಣ್ಣ
ಯಾವನ್ನ ಕೆಲ್ಸಕ್ಕೆ ಹೋಗಿದ್ರಾ, ಆಗ್ಬೇಕಾ?
ಹ್ಞೂ ಹ್ಞೂ ಅಣ್ಣ, ಹ್ಞೂ ಅಣ್ಣ, ಅದು ಒಂದು ಈ ಸತ್ತು ತಗಸ್ಬೇಕಾಯ್ತು, ಭಾರಿ ಲೇಟ್ ಮಾಡ್ಬಿಟ್ರು. ಒಂದ್ಸಲ ಹೋಗಿದ್ವಿ.
ಹಾ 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 ಹಾ
ಇವಾಗ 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 ಸದ್ಯಕ್ಕೆ ಯಾವ ಕೆಲ್ಸ ಇಲ್ಲ. ಹಂಗೆ ಏನಾದ್ರು ಕೆಲ್ಸ ಇದ್ದಾಗ ನೀವು ಮರೀದಂಗ್ ಮಾಡ್ತೀನಿ ಫೋನ್.
ಹ್ಮ್ ಹ್ಮ್ ಮಾಡ್ರಿ. ಅಲ್ಲ, ನಮ್ಮ ಮುನ್ಸಿಪಾಲ್ಟಿಗೆ ಹೋದಾಗ ಏನ್ ಅನ್ನಿಸ್ತು ನಿಮ್ಗೆ ಅನುಭವ? ಕೆಲಸ ಮಾಡ್ಕೊಟ್ರ?
ಅಣ್ಣ ಅಣ್ಣ ಕೋಟಿ ಕೋಟಿಗೆ ಓಡಾಡ್ಬೋದು.
ಹಾ.
ನೀರಂಗ್ ತಿಂಗಳ ತಿಂಗಳ ಒಂದು ಒಂದ್ ತಿಂಗ್ಳಿಗೆ ಒಂದ್ಸಲ, ಒಂದೂವರೆ ತಿಂಗ್ಳಿಗೆ ಒಂದ್ಸಲ, ಎರಡ್ ತಿಂಗ್ಳಿಗೆ ಒಂದ್ಸಲ ಕೋಟಿಗೆ ಓಡಾಡ್ಬೋದು.
ಹ್ಮ್
ಮುನ್ಸಿಪಾಲ್ಟಿ ಮಾತ್ರ ಓಡಾಡಕ್ ಆಗಲ್ಲ ಅಣ್ಣ.
ಅಷ್ಟು ತಲೆನೋವಿದೆ.
ಇವ ಬಾ, ಬೆಳಿಗ್ಗೆ ಬಾ, ಮಧ್ಯಾಹ್ನ ಬಾ, ಸಾಯಂಕಾಲ ಬಾ, ಮೇಡಮ್ ಇಲ್ಲ, ಸರ್ ಇಲ್ಲ, ಅವ್ರಿಲ್ಲ, ಇವ್ರಿಲ್ಲ, ಬರೀ ಹಿಂಗ್ ಹೇಳದೆ.
ಹ್ಮ್ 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 ಹ್ಮ್
ಮೇಡಮ್ ಇಲ್ಲ. ಹಾ, ಅಲ್ಲಿ ಮುನ್ಸಿಪಾಲ್ಟಿಗೆ ಹೋ ಕೋರ್ಟಿಗೆ ಹೋದ್ರೆ ಇನ್ನು ಇದು ಕಾಲಗಳ ಪಾದರಕ್ಷೆ ಸವಿತಾವಿಲ್ಲ.
ಹಾ.
ಮುನ್ಸಿಪಾಲ್ಟಿಗೆ ಹೋದ್ರೆ ಖಂಡಿತವಾಗಿ ಸವಿತಾವಣ, ಒಂದ್ ಎರಡು ಜೊತೆ ಅಂತೂ ಬೇಕೇ ಬೇಕು.
ಹ್ಮ್ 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 ಮತ್ತೆ ನೀವು ಮೇಲಿನ ಅಧಿಕಾರಿಗಳಿಗಾಗ್ಲಿ ಇಲ್ಲ ಅವ್ರಿಗೆ ಜೋರ ಕೇಳದಾಗ್ಲಿ ಮಾಡ್ಲಿಲ್ವಾ?
ಅಧ್ಯಕ್ಷ ಅಧ್ಯಕ್ಷ ಕೇಳಕ್ ಹೋದ್ರೆ ಅವ್ರು ಇವ್ರು ಇರ್ತಾರೆ, ಸರ್ ಇರ್ತಾರೆ ಮೇನು.
ಹ್ಮ್
ಅವ್ರು ಕೇಳಕ್ ಹೋದ್ರೆ ಅವ್ರು ಏ ಇಲ್ಲ, ಅವ್ರು ಸರ್ ಇಲ್ಲ, ಆಮೇಲೆ ಬರ್ರಿ, ನಾವು ಮಾಡ್ತೀವಿ, ಮಾತಾಡ್ತೀವಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇರ್ತಾರ ಒಳಗಡೆ, ನಾವು ಹುಡ್ಕೊಂಡು ಹೋಗ್ಬಿಡ್ತೀವಿ ಒಳಗಡೆ. ಒಂದ್ಸಲ ಹೋಗಿ ಡೈರೆಕ್ಟ್ ಆಗಿ ಒಂದ್ಸಲ ಹೇಳಿದ್ವಿ.
ಹ್ಮ್ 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 ಹ್ಮ್
ಒಂದ್ಸಲ ಹೆಣ್ಮಕ್ಳು ಯಾರ ಇದ್ರ ಅವಾಗ ಬಹಳ ಇದ್ ಮಾಡ್ತಾರಣ್ಣ. ಅಲ್ಲಿ ಮಾಡ್ದ ಸ್ಪಂದಿಸಲ್ಲ, ಸ್ಪಂದಿಸಲ್ಲ ಅಣ್ಣ, ಸ್ಪಂದಿಸೋದು ಬಹಳ ಕಮ್ಮಿ.
ಸ್ಪಂದಿಸ್ತಾರೆ, ಸ್ಪಂದಿಸಲ್ಲ ಹಂಗಾದ್ರೆ. ಹ್ಮ್ ಹ್ಮ್
ಬೇಡ ಚಳ್ಳಕೆರೆಗೆ ಬೇರೆ ಕಡೆ ಎಲ್ಲ ಸ್ಪಂದಿಸ್ತಾರಿಲ್ಲ ಗೊತ್ತಿಲ್ಲ, ಇಲ್ಲಿ ಚಳ್ಳಕೆರೆ ಮಾತ್ರ ಸ್ಪಂದಿಸಲ್ಲ.
ಹ್ಮ್ ಹ್ಮ್ ಒಟ್ಟಾರೆ ಮುನ್ಸಿಪಾಲ್ಟಿ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಲ್ಲ.
ಇಲ್ಲ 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 ಅಣ್ಣ, ಇಲ್ಲ ಅಣ್ಣ.
ಹ್ಮ್ ಸರಿ ಗುರುಗಳೇ.
ಚಳ್ಳಕೆರೆಗೆ ಯಾರು ಕೇಳಿದ್ರು ನಂಗೆ ಹೇಳ್ತಾರೆ ನೋಡೋಣ.
ಹ್ಮ್ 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 ಹ್ಮ್
ಅಭಿಪ್ರಾಯ ಅಲ್ಲಿ ಅಭಿಪ್ರಾಯ ಒಳ್ಳೇದು ಯಾರು ಅಲ್ಲಿ ಅಂದ್ರೆ ಜನ ಬಿಡೋಣ, ಅಂತಂತ ಜನ ಇಲ್ಲ ಬಿಡೋಣ. ದುಡ್ಡು ಕೊಟ್ರೆ ಕೆಲ್ಸ, ಕೊಡಲ್ರೆ ನನ್ ಮುಗ್ದೇ ಹೋಯ್ತು.
ಹ್ಮ್ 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 ಮ ದಾಖಲಾತಿಗಳೆಲ್ಲ ಕರೆಕ್ಟಾಗಿ ಹೇಳಿ ಟೈಮಿಗೆ ಕೊಡ್ತಾರ?
ಬಹಳ ಇದ್ ಮಾಡ್ತಾರ ಅಲ್ಲಿ.
ಅವನ್ನ ಏನನ್ನ ಎಡವಟ್ ಮಾಡ್ತಾರ?
ಇಲ್ಲ, ಅವ್ ಅವನ್ನೇ ಎಡವಟ್ ಮಾಡ್ತಾರಣ್ಣ. ದಾಖಲಾತಿಗಳನ್ನು ಬೇಗ ಕೊಡಲ್ಲ.
ಹ್ಮ್ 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 ಹ್ಮ್
ಅವೆಲ್ಲ ಸುಮ್ಮನೆ ಕಲ್ಲ ಕೊಡ್ತಾರೆ. ಅಲ್ಲಿ ಇಟ್ಟಿದ್ವಿ, ಇಲ್ಲಿ ಇಟ್ಟಿದ್ವಿ, ಇನ್ನೊಂದ್ಸತಿ ತಂದು ಕೊಡ್ರಿ ಅಂತ ಹೇಳ್ತಾರೆ.
ಕಳಿತಾರ. ಹ್ಮ್ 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 ಹ್ಮ್
ಬಹಳ ಅಂದ್ರೆ ಬಹಳ ತೊಂದ್ರೆ ಕೊಡ್ತಾರೆ, ಬೇಗ ಕೆಲಸ ಮಾಡ್ಕೊಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಸಾಹೇಬ್ರತಾಗೆಲ್ಲ ರಘುಮೂರ್ತಿ ಸಾಹೇಬ್ರತಾಗ ಅವ್ರ ಇವ್ರ ತಗೋದ್ರುನು ಅವ್ರೊಟ್ಟು ಯಾರಿಗೂ ಒಂಥರ ಎದುರಂಗೆ ಇಲ್ಲ ಅನ್ನೋ ತರ ಮಾಡ್ತಾರೆ ಅವ್ರು.
ಹ್ಮ್
ಏ ಯಾವನ್ ಬಂದ್ರೆ ಏನ್ ಮಾಡ್ತಾನೆ ಬಿಡ್ರಿ ಅವನ್ನ, ಏನೋ ಒಂದ್ ಅದು ಆತರ ಮಾಡ್ತಾರೆ.
ಹ್ಮ್ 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 ಹ್ಮ್
ಎದ್ರದಿಲ್ಲ, ಎದ್ರ ಸೀನೆ ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಯಾರಿಗೂ ಎದ್ರಲ್ಲ, ಅಧ್ಯಕ್ಷರಿಗೆ ಎದ್ರಲ್ಲ, ಎಮ್ ಎಲ್ ಎರ್ಗೆ ಎದ್ರಲ್ಲ, ಯಾರ್ಯಾರಿಗೂ ಎದ್ರಲ್ಲ, ಸಾಹೇಬ್ರಿಗೆ ಎದ್ರಲ್ಲ.
ಹ್ಮ್ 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 ಅವರು ಕೆಲವ್ರನ್ನ ಹಿಂಗೆಲ್ಲ ಮಾಡೋರಿಗೆ ಒಂದು ಒಳ್ಳೆ ಒಂದು ವಿಚಾರ ಹೇಳಿ ಅವ್ರಿಗೆ ಒಂದು ತಿಳುವಳಿಕೆ ಹೇಳಿ ಸ್ವಲ್ಪ ದಿನ ಬಿಟ್ಟು ಆಮೇಲೆಲ್ಲ ಟ್ರಾನ್ಸ್ಫರ್ ಮಾಡಿಸಿದ್ರು ಕೆಲವ್ರಿಗೆಲ್ಲ.
ಹ್ಮ್ ಹೌದು. ಹೌದ್ರಾ? ಹ್ಮ್, ಆ ಕೆಲಸ ಫಸ್ಟ್ ಮಾಡಿದ್ರೆ ಬಹಳ ಒಳ್ಳೇದಣ್ಣ, ತುಂಬಾ ಒಳ್ಳೇದಣ್ಣ.
ಹ್ಮ್ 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 ಸರಿ ಗುರುಗಳೇ, ಆಯ್ತಾ?
ಆಯ್ತಣ್ಣ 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 ಆಯ್ತು ಆಯ್ತಣ್ಣ ಆಯ್ತಣ್ಣ ಓಕೆ ಅಣ್ಣ, ಧನ್ಯವಾದ.
ಸಾಹೇಬ್ರ ಗಮನಕ್ಕೆ ತಗೊಂಬರ್ತೀವಿ. ಓಕೆ, ನಮಸ್ತೆ.